ನಮಸ್ಕಾರ, Kalaburagi Digital ನ್ಯೂಸ್ಗೆ ಸ್ವಾಗತ. ನಾನು ಪ್ರಶಾಂತ್. ರಾಜ್ಯ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯಡಿ 2000 ರೂಪಾಯಿ ದುಡ್ಡು ಹಾಕುತ್ತಿದೆ. ಮೋದಿ ಸರ್ಕಾರ ಸಹ ತಿಂಗಳಿಗೆ 3000 ಹಣ ಹಾಕುತ್ತೆ ಎಂಬ ವದಂತಿ ಎದ್ದಿದ್ದು, ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಓಪನ್ ಮಾಡಲು ನೂರಾರು ಮಹಿಳೆಯರು ಮುಗಿಬಿದ್ದಿದ್ದಾರೆ. ಕಲಬುರಗಿಯ ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಓಪನ್ ಮಾಡಲು ಮಹಿಳೆಯರ ಪರದಾಟ ಸ್ಟೋರಿ ಇಲ್ಲಿದೆ ನೋಡಿ. ಆಧಾರ್ ಕಾರ್ಡ್ ಹಿಡಿದು ಸಾಲಾಗಿ ನಿಂತಿರುವ ಮಹಿಳೆಯರು, ನಾ ಮುಂದು ತಾ ಮುಂದು ಎಂದು ಮುಗಿಬಿದ್ದ ಮಹಿಳೆಯರು. ಇದು ಕಲಬುರಗಿಯಲ್ಲಿ ಎದ್ದಿರುವ 3000 ರೂಪಾಯಿ ವದಂತಿಯ ಚಿತ್ರಣ. ಎಸ್, ಕಲಬುರಗಿಯ ಕೇಂದ್ರ ಅಂಚೆ ಕಚೇರಿಯಲ್ಲಿ IPB Indian Post Payment account open ಮಾಡಲು ಮಹಿಳೆಯರು ಮುಗಿಬಿದ್ದಿದ್ದಾರೆ. ಅಂದಾಗೆ ರಾಜ್ಯ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಗೃಹಲಕ್ಷ್ಮಿ ಯೋಜನೆ ಮೂಲಕ ಕುಟುಂಬದ ಯಜಮಾನಿಯ ಅಕೌಂಟಿಗೆ 2000 ರೂಪಾಯಿ ಹಾಕುತ್ತಿದೆ. ಅದರಂತೆ ಕೇಂದ್ರ ಮೋದಿ ನೇತೃತ್ವದ ಸರ್ಕಾರ ಕೂಡ ಮಹಿಳೆಯರ ಅಕೌಂಟಿಗೆ 3000 ರೂಪಾಯಿ ಹಣ ಹಾಕುತ್ತೆ ಅಂತ ಕಲಬುರಗಿಯಲ್ಲಿ ಭಾರಿ ವದಂತಿ ಹಿನ್ನೆಲೆ ಕಲಬುರಗಿ ಜಿಲ್ಲೆಯ ಮಹಿಳೆಯರು ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಓಪನ್ ಮಾಡಲು ನೂರಾರು ಜನ ಜಮಾಯಿಸಿ ಆಧಾರ್ ಕಾರ್ಡ್ ಹಿಡಿದು ಪರದಾಡುತ್ತಿದ್ದಾರೆ.
ದುಡ್ಡು ಬರ್ತಾವ ಅಂತ ಕೇಸಿ ಅಂದರ್ ಮಳಗ ನಾವು ಪಾಳಿ ಬಂದ್ ಕೇಸಿ ನಿಂತೀವಿ. ಅದ್ರ ಸಲಾಗ ಅವ್ರು ಬರ್ತಾವ ಬರಂಗಿಲ್ಲ ನಮಗ್ ಗೊತ್ತಿಲ್ಲ. ನಾವು ದೋನ್ಸೆ ದೋನ್ಸೆ ತೋಲಾತು ತೆಗಿಲಾತೀವಿ ಅಂತ ಕೇಸಿ ಕಾರಟ್ ಕೂಳತ್ತಾರ. ಅವು ಎದ್ರ ಸಲಾಗ ನೀವು ಆಫೀಸ್ನಾಗ ಅಂದಿರ್ಬೇಕು ಇಲ್ರಿ ನಿಮಗೆ, ಎದ್ರ ಸಲಾಗ ತೋಲತ್ತಾರ, ಏನ್ ಅಕೌಂಟ್ ಬರ್ತಾವ ದುಡ್ಡು ಬರ್ತಾವ ಬರಂಗಿಲ್ಲ ಅವ್ರು ಅನ್ಬೇಕು ಇಲ್ರಿ ನಮಗೆ ತಿಳಿಸಿ.
ನಿಮ್ಗೆ ಯಾರು ಹೇಳ್ಯಾರ ರೊಕ್ಕ ಬರ್ತಾವಂತ?
ಎಲ್ಲ ಎಬಸ್ ಬಿಟ್ಟಾರ್ರಿ ಅವ್ರೆ, ಬರ್ತಾವ ಅಂತ ಕೇಸಿನ ಟೇಬಲ್ ಹಾಕಿ ಹೊರಗೆ ಕುಂತಾರ್ರಿ ಅವ್ರು. ಅದಕ್ಕೆ ಅವ್ರ ಮುಚ್ಚಿ ಬಿಡ್ಬೇಕು.
ಎಷ್ಟು ಹಾಕ್ತಾರಂತ ರೊಕ್ಕ?
3000 ಅಂದ್ರಿ ತಿಂಗಳಿಗೆ.
ಹಾಂ.
ಅದ್ರ ಸಲಾಗ ಎದ್ರ ಸಲಾಗ ಹಾಕ್ತಾರ, ಅವು ಬರಂಗಿಲ್ಲ ದುಡ್ಡು ಅಂದ್ ಕೇಸಿ ಹೊರಗ್ ಕುಂದ್ರಲಾಕ ಹೋಗ್ಬ್ಯಾಡ್ದು ರೀ.
ಯಾರು ಯಾರು ಹಾಕ್ತಾರಂತ ರೊಕ್ಕ?
ಮೋದಿ ಹಾಕ್ತಾರ ಅಂತ ಕೇಸಿ ಅಂದರ್ರಿ.
ಹಾಂ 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 ಹಾಂ.
ಅದ್ರ ಸಲಾಗ ನೋಡಮ್ ಅಂತ ಕೇಸಿ ನಾವು ಬಿ ಪಾಳಿ ನಿಂತ್ಬಿಟ್ವಿ.
ಎಷ್ಟಕ್ಕೆ ಬಂದಿರಿ?
ನಾವು ಮುಂಜಾನೆ 8ಕ್ಕೆ ಬಂದೀವ್ರಿ.
ಹಾಂ, ಇಲ್ಲಿ ತನಕ ಆಗಿಲ್ಲ?
ಆಗಿಲ್ಲ.
ಪೋಸ್ಟ್ ಆಫೀಸ್ ಅಕೌಂಟ್ ತೆಗಿಲತ್ತೀರಿ?
ಹಾ, ತೆಗಸ್ಬೇಕು ಬರ್ತಾವ ಅಂತ ಕೇಸಿ ಮತ್ತ ಅವ್ರ ಸರಿನ ಹೇಳ್ತೀವಿ, ಬರ್ತಾವ ಬರಂಗಿಲ್ಲ ನಮಗ್ ಗೊತ್ತಿಲ್ಲ. ನಾವು ಖಾಲಿ ದೋನ್ಸೆ ದೋನ್ಸೆ ರೂಪಾಯಿ ತೋಮ ಅವ್ರ ಆಯ್ತು ಓಡ್ ಹೋಗವ್ ಹಿಂಗ ಅವ್ರ ಅಂತಾರ.
ಇಲ್ಲಿ ನಿಮಗೆ ಹೇಳ್ಯಾರ ಯಾರಿಗೆ ಮೋದಿ ರೊಕ್ಕ ಹಾಕ್ತಾರಂತ ಯಾರು ಹೇಳ್ಯಾರ?
ಅದೇ ಅವರೇ ಎಬ್ಸಿದೆ ಕಾರಣ ಅದ.
ನೀವು ಇಲ್ಲಿ ಬಂದಿದ್ದು
ಅಲ್ಲ, ನಿಮ್ಮ ಊರಾಗ ಬಂದಿರಲ್ಲ, ನಿಮ್ಮ ಊರಾಗ ಯಾರು ಹೇಳ್ಯಾರ?
ನಮಗ ಹಿಂಗ್ ಫೋನವ ದನ್ಯಾದ ಮಂತಿ ಅಂತಾರ.
ಹಾಂ.
ಏ ಅಲ್ಲಿ ದುಡ್ಡು ಹಾಕ್ತಾರ ಅಂತ ಅಲ್ಲಿ ನಡಿ ಹೋಗಾಮ್ರಿ ಮಾಡಿಸ್ಕೊಂಬರ್ರಿ ಹಿಂಗ ಅಂತಾರ. ಅದಕ್ಕೆ ನಾವು ನೋಡ್ ಬಂದ.
ನೀವು ಬಂದಿರಿ. ನಿಮ್ಮ ಹೆಸರು?
ಸವಿತಾ.
ಬಂದಾಗೆ ಗೊತ್ತಾ, ನಾವ್ ಹೆಂಗ್ ಹೇಳೋಣ?
ಯಾರು ಹೇಳಿದ್ರು ನಿಮ್ಗೆ ಮೋದಿ ಅವ್ರು ರೊಕ್ಕ ಹಾಕ್ತಾರೆ ಅಕೌಂಟ್ ತೆಗೆದ್ರಂತ?
ಮತ್ತ್ ಇದೆಲ್ಲ ಮಂದಿ ಬಂದಾರಲ್ರಿ, ಅವ್ರು ನೋಡಿ ನಾವು ಬಂದ್ವಿ. ನಮ್ಗೇನ್ ಯಾರು ಹೇಳಿಲ್ಲ ರೊಕ್ಕದ್ದು. ಮಂದಿ ಬಂದದ್ ನೋಡಿ ಕೇಸಿ ಬಂದಿದ್ದೇವೆ ನಾವು.
ಇನ್ನ ಪಾಳಿ ಬಂದಿಲ್ಲ.
ಬಂದಿಲ್ಲ.
ಯಾರು ಹೇಳ್ಯಾರ ನಿಮ್ಗೆ?
ಹಿಂಗೆ ಮಂದಿ ನೋಡೇ ಬಂದಿದ್ದೇವೆ ನೋಡ್ರಿ.
ಒಬ್ಬರು ನೋಡಿ ಒಬ್ಬರು ಬಂದಿರಿ.
ಹಾ, ಒಬ್ರು ನೋಡಿ ಒಬ್ರು ಬಂದಿದ್ವಿ.
ಆಯ್ತು ನಿಮ್ದು ಅಕೌಂಟ್ ಈಗ?
ಇನ್ನ ಆಗಿಲ್ಲ, ಇನ್ನ ಈಸ್ ಮಂದಿ ಇರಾರ.
ಅವ್ರು
ಇತ್ತೀಚೆಗೆ ನಡೆದ ಮಹಾರಾಷ್ಟ್ರ ವಿಧಾನಸಭೆ ಎಲೆಕ್ಷನ್ನಲ್ಲಿ ಬಿಜೆಪಿ ಜಯಭೇರಿ ಬಾರಿಸಿರುವ ಕಾರಣ ರಾಜ್ಯದ ಕಾಂಗ್ರೆಸ್ ಸರ್ಕಾರ ರೀತಿ ಕೇಂದ್ರ ಸರ್ಕಾರ ಕೂಡ ಮಹಿಳೆಯರಿಗೆ 3000 ರೂಪಾಯಿ ಕೊಡ್ತಾರೆ ಅಂತ ಕಾಡ್ಗಿಚ್ಚಿನಂತೆ ಮಹಿಳೆಯರಲ್ಲಿ ಭಾರೀ ವದಂತಿ ಹಬ್ಬಿದೆ. ಹೀಗಾಗಿ ಮಹಿಳೆಯರು ತಮ್ಮ ತಮ್ಮ ಆಧಾರ್ ಕಾರ್ಡು ಹಿಡಿದುಕೊಂಡು ಕಲಬುರಗಿ ಜಿಲ್ಲೆಯ ಮೂಲೆ ಮೂಲೆಗಳಿಂದ ಪೋಸ್ಟ್ ಆಫೀಸ್ಗೆ ಧಾವಿಸುತ್ತಿದ್ದಾರೆ. ಬೆಳಗ್ಗೆ 7 ಗಂಟೆಯಿಂದಲೇ ಆಧಾರ್ ಕಾರ್ಡ್ ಹಿಡಿದು IPB Indian Post Payment Bank saving account open ಮಾಡಲು ತಾ ಮುಂದು ನಾ ಮುಂದು ಅಂತ ಕಿತ್ತಾಟ ನಡೆಸುತ್ತಿದ್ದಾರೆ. ಈ ವದಂತಿಗೆ ಪೋಸ್ಟ್ ಆಫೀಸ್ ಸಿಬ್ಬಂದಿಗಳು ಅಕೌಂಟ್ ಓಪನ್ ಮಾಡಿಕೊಡಲು 200 ರೂಪಾಯಿ ಹಣ ಪಡೆದುಕೊಂಡು ಹರಸಾಹಸ ಪಡುತ್ತಿದ್ದಾರೆ.
ಜನ ಆಫೀಸರು ಆಫೀಸರ್ ಗೊತ್ತಿಲ್ಲ.
ಹ್ಮ್
ಜನ ಹುಚ್ಚರಿಂದ ಬೆಳಗ್ಗೆಯಿಂದ ವೇಟ್ ಮಾಡ್ತಿದ್ದಾರೆ.
ಹ್ಮ್
200 ರೂಪಾಯಿ ಕೊಟ್ಟು ಅವರು ಜೀರೋ ಅಕೌಂಟ್ ಓಪನ್ ಮಾಡ್ತಾರೆ, ಪೋಸ್ಟ್ ಆಫೀಸ್ ಅಕೌಂಟ.
ಹ್ಮ್
ಜನ ಮಾಡೋ ಜಾತ್ರೆ ಮಾಡೋ ಅಂತ ಇದು ಹೇಳ್ತಾರೆ ನಾಲ್ಕು ಮಂದಿ. ಆ ಥರ ಇದು ಮೋದಿ ಹೆಸರು ಬದಲಾ ಮಾಡ್ತಾರೆ, ಸೆಂಟ್ರಲ್ ಗೌರ್ಮೆಂಟ್ ಹೆಸರು ಬದಲಾ ಮಾಡತ್ತಾರೆ ಇವರು.
ಹ್ಮ್ ಹ್ಮ್
ಅದಕ್ಕೆ ಹುಚ್ಚ ಜನ ಅವರು, ಜನಕ್ಕೆ ತಿಳುವಳಿಕೆ ಕೊಡ್ಬೇಕು ಆಫೀಸರ್ಗಳು.
ಹ್ಮ್. ಈಗ ಏನು ಮೆಸೇಜ್ ಬಂದ ಅಂದ್ರೆ ಏನು ಸುಳ್ಳು ಅದಂತ?
ಎಲ್ಲ ಒಬ್ಬರು ಕೇಳಿ 10 ಮಂದಿ ಬಂದಾರೆ, 10 ಮಂದಿ ಮತ್ತೆ ಕೇಳಿ ಈಗ 100 ಮಂದಿ ಬಂದಾರ.
ಹಾಂ ಹಾಂ
ಇವೆಲ್ಲ ಗೌರ್ಮೆಂಟ್ ತಪ್ಪಲ್ಲ, ಅದು ಜನರ ತಪ್ಪಿದು.
ಹಾಂ ಹಾಂ
ಜನರು ನಾವು ತಿಳ್ಕೊಬೇಕು, ಅರ್ಥಕೊಳ್ಬೇಕು. ಇದು ಯಾವ ಅಕೌಂಟ್ ಅದ, ಪೋಸ್ಟ್ ಅಕೌಂಟ್ ಅದ.
ಹ್ಞೂ ಹ್ಞೂ
ಪೋಸ್ಟ್ ಅಕೌಂಟ್ ಇಂಟ್ರೆಸ್ಟ್ ಇದ್ರೆ ಮಾಡಬೇಕು, ಒಲ್ಲದ ಮನೆಗೆ ಹೋಗ್ಬೇಕು.
ಹಾಂ
ಮತ್ತು ಯಾರು ನೆರ್ಮನ್ಯಕ್ಕೆ ಹೇಳಂದ್ರೆ ಓಡ್ ಬರೋದೆ, ರೊಕ್ಕ ಕೊಡ್ತಾರಂದ್ರೆ ಓಡ್ ಬರೋದೆ, ರೊಕ್ಕ ಪುಕ್ಸಟ್ಟೆ ರೋಡ್ ಹಾಕಿದ್ದೇವ.
ಹ್ಞೂ. ಈಗೇನು 3000 ರೂಪಾಯಿ ಬರ್ತಾ ಅಂತೇಳಿ ವದಂತಿ ಅದು.
ಸುಳ್ಳು ಸುದ್ದಿ, ಸುಳ್ಳು ಸುಳ್ಳು ಸುದ್ದಿ, ಇದು ಸುಳ್ಳು ಸುದ್ದಿ ಅಪ್ಪಟ.
ಹಾಂ ಹಾಂ ಹಾಂ. ಈಗ ನೀವು ಇದು ಮಾಡಕ್ಕೆ ಬಂದ್ರೇನು? ಇಲ್ಲ, ನೀವು.
ಏನು ನಾ ನಂಬಲ್ಲ ಸರ್.
ಹಾಂ ಹಾಂ.
ಇದು ಪೋಸ್ಟ್ ಅಕೌಂಟ್ ಅದ, ನಿಮ್ಮ ಇಂಟ್ರೆಸ್ಟ್ ಇದ್ರೆ ಮಾಡ್ಬೋದು, ಹೊಲ ಮನ್ಯಾಗ ಹೋಗಿ ನಿಮ್ಮ ಕೆಲಸ ಮಾಡ್ಕೋಬೋದು.
ಬಂದ್ರಿ, ಏನು ಅಕೌಂಟ್ ಏನದು?
ಅಕೌಂಟ್ ಮಾಡಕ್ ಮತ್ತೆ ಸುಮ್ಮನೆ ಅಂತ ಬಂದಿದ್ದೇವೆ.
ಯಾಕೆ ಅಕೌಂಟ್ ಯಾಕೆ ಮಾಡ್ಸ್ಲಿಕತ್ತೀರಿ?
ಇವು ಎಲ್ಲ ಹಿಂಗೆ ಹೇಳಿದ್ರಿ, ಹಿಂಗೆ ರೊಕ್ಕ ಹಾಕ್ತಾರ
ಯಾರು ಹಾಕ್ತಾರಂತ?
ಇವರೇ ಸರ್ಕಾರದವ್ರು ಯಾರು ಹಾಕ್ತಾರೋ ಬಾರಲ್ಲ ಗೆದ್ದವ್ರು
ಈಗ ಹಾಕ್ಲತ್ತಾರಲ್ಲ ಕಾಂಗ್ರೆಸ್ ಅವ್ರಿಗೆ.
ಅವ್ರು ಹಾಕ್ಲಿಕತ್ತಾರ್ರಿ. ಈಗ ಮೋದಿ ಹಾಕ್ತಾನಂತಂತಂದು ಹಿಂಗ ಒಂದಕ್ಕೊಂದು ನೋಡಿ ಒಳ್ಳೆ ಒಂದು 30 ಮಂದಿ ಬಂದಿದ್ದೇವ್ರಿ.
ಮತ್ ಹ್ಞೂ ಆಗಿಲ್ಲ.
ನಮ್ಮ ಎಲ್ಲ ಆಗಿಲ್ರಿ.
ಹಾಂ, ನಿಮ್ಗೆ ಯಾರು ಹೇಳ್ಯಾರ? ಯಾರು ಯಾರು ಹೇಳ್ಯಾರ ಈಗ?
ಹಾ ರೀ, ಹಿಂಗೆ ಒಬ್ರಿಗೊಬ್ರು ಹೆಣ್ಮಕ್ಳು ಮಾತಾಡ್ಕೊಂಡಾರ, ಯಾರು ಹೇಳಿಲ್ಲ ರೀ. ನಮ್ಮ ಮನ್ಯಾಗ ಮೊದಲು ಮಾಡಲ್ಲ, ಇವೆಲ್ಲ ಸುಳ್ಳವ, ಯಾಕೆ ಬರ ಹೋತಿರಿ ಅಂತ ಅಂದಾರ್ರಿ.
ಹ್ಞೂ ಹ್ಞೂ
ಅಂದ್ರ ಬಿ ಗಂಡಸ್ ಮಕ್ಳದ್ದು ಮಾತು ಕೇಳಿ ಹೆಣ್ಮಕ್ಳದ್ದು ಒಂದಕ್ಕೊಂದು ನೋಡಿ ಹಿಂಗೆ ಬಂದಿದ್ದೇವೆ.
ಒಟ್ಟು ರೊಕ್ಕ ಬರ್ಲಿ ಅಂತ ಬಂದಿರಿ.
ಹಾ, ರೊಕ್ಕ ಬರ್ಲಿ ಬಾರಲ್ಲ ಅಂತ ಬಂದಿದ್ದೇವ್ರಿ.
ಹಾಂ ಹಾಂ, ಹಾಂ, ನಿಮ್ಮ ಹೆಸರು?
ಮನೆಯವ್ರ ಮಾತು ಕೇಳಿಲ್ರಿ ನಾವು.
ಒಟ್ಟಿನಲ್ಲಿ ಗೃಹಲಕ್ಷ್ಮಿ ಯೋಜನೆ ಮುಖಾಂತರ ಕಾಂಗ್ರೆಸ್ ಸರ್ಕಾರ 2000 ರೂಪಾಯಿ ನೀಡುತ್ತಿರುವುದು ಮಹಿಳೆಯ ಮನದಲ್ಲಿ ಆಳವಾಗಿ ಬೇರೂರಿದ್ದು, ಮೋದಿ ಸರ್ಕಾರ ಕೂಡ 3000 ರೂಪಾಯಿ ಕೊಡ್ತಾರೆ ಎಂಬ ವದಂತಿ ಹಿನ್ನೆಲೆ ಅಕೌಂಟ್ ಓಪನ್ ಮಾಡಲು ಮಹಿಳೆಯರು ಒದ್ದಾಡುತ್ತಿದ್ದು, ಜನ ಮರಳು ಜಾತ್ರೆ ಮರಳು ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿದೆ.